ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಎಲ್ಲ ನಮ್ಮ ಫಾರಿನ್ ಐಕನ್ ಸದಸ್ಯರುಗಳೆಲ್ಲ ತೀರ್ಮಾನ ಮಾಡಿ ನಮ್ಮ ರುದ್ರೇಗೌಡರ ಒಂದು ಜಮೀನಿನಲ್ಲಿ ಆಯೋಜನೆ ಮಾಡಲಿಕ್ಕೆ ಎಲ್ಲ ಒಪ್ಕೊಂಡಾಗ ಇವತ್ತಿನ ಸಭೆಯನ್ನು ಆಯೋಜನೆ ಮಾಡಲಾಗಿ ರುದ್ರೇಗೌಡರು ತುಂಬಾ ಅಚ್ಚುಕಟ್ಟಾಗಿ ತುಂಬಾ ರುಚಿಕರವಾದಂತಹ ಒಂದು ಫುಡ್ಡನ್ನು ಊಟನ್ನು ನಮಗೆಲ್ಲ ತಯಾರು ಮಾಡ್ಕೊಂಡಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ನಮ್ಮ ಲಯನ್ ಅಧ್ಯಕ್ಷರಾದಂಥ ಶ್ರೀಮಾನ್ ಲಯನ್ ಜಯರಾಮಣ್ಣ ಅವರ ಹುಟ್ಟುಹಬ್ಬ. ಅವರು ಹುಟ್ಟಿನಿಂದ ಒಂದು ಪಾಂಡವಪುರ ತಾಲೂಕು ಲಕ್ಷ್ಮೀಸಾಗರ ಗ್ರಾಮದಲ್ಲಿ ಹುಟ್ಟಂಥವ್ರು, ತುಂಬಾ ಬಡ ಕುಟುಂಬದಲ್ಲಿ ಹುಟ್ಟಂಥವ್ರು. ಇವತ್ತು ಈ ಮಟ್ಟಕ್ಕೆ ಅಚೀವ್ಮೆಂಟ್ ಮಾಡೋರು ಅಂದ್ರೆ ಅವರ ಶಕ್ತಿ, ಸಾಮರ್ಥ್ಯ ಮತ್ತೆ ಅವರ ತಾಳ್ಮೆ, ಸಾಧನೆ ಮಾಡಲಿಕ್ಕೆ ಅವರ ತಾಳ್ಮೆ ಆಗಿದೆ. ಇವತ್ತು ಇಷ್ಟೆಲ್ಲ ಲಯನ್ ಅಧ್ಯಕ್ಷರಾಗಿ, ಕ್ಲಾಸ್ 1 ಕಾಂಟ್ರಾಕ್ಟರ್ ಆಗಿ, ಕೆಲವು ಕಂಪ್ನಿಗಳಲ್ಲಿ ಕಾಂಟ್ರಾಕ್ಟ್ ಮಾಡ್ಕೊಂಡು ಇವತ್ತು ಈ ಮಟ್ಟಕ್ಕೆ ಬೆಳೀತಾವ್ರೆ ಅಂದ್ರೆ ಅವ್ರಿಗೆ ಅವರ ನಮಗೂ ಸ್ಫೂರ್ತಿದಾಯಕ. ನಾವುಗಳು ಅವ್ರನ್ನ ಅನುಸರಿಸ್ಕೊಂಡು ಹೋಗಿ ಅವರ ಅನುಸರಿಸಿ ನಾವು ಬೆಳೀಲಿಕ್ಕೆ ಬೆಳೆಯೋಣ ಅಂತ ನನ್ನ ಆಶಯ. ಅದೇ ತರ ಅವರು ನಮ್ಗೆಲ್ಲರಿಗೂ ಯಾರ್ಯಾರು ಏನೇನೋ ಒಂದು ಕಾಂಟ್ರಾಕ್ಟ್ ಮಾಡೋದು ಇರ್ಬೋದು, ಇನ್ನೊಂದೇನೋ ಅವ್ರ ಕೆಲಸ ಮಾಡೋದು ಇರ್ಬೋದು, ಅವ್ರಿಗೆ ಒಂದು ಮಾರ್ಗದರ್ಶಿಗಳಾಗ್ಲಿ. ಈ ಸಭೆಯ ಮುಖಾಂತರ ಅವರು ಒಂದು ಮಾರ್ಗದರ್ಶಿಗಳಾಗಿ ಕೆಲವೊಂದು ವ್ಯಕ್ತಿಗಳನ್ನ ಬೆಳೆಸಿಕ್ಕೆ ಅವರು ಉತ್ಸುಕರಾಗ್ಲಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ದಯಮಾಡಿ ಇವತ್ತಿನ ಸಂದರ್ಭದಲ್ಲಿ ಲಯನ್ ಜಯರಾಮರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ, ಆಯಸ್ಸು, ದೀರ್ಘಕಾಲ ಐಶ್ವರ್ಯ ಎಲ್ಲಾನು ಸಕಲ ಸವಲತ್ತುಗಳನ್ನು ಕೊಡ್ಲಿ ಅಂತ ಕರುಣಿಸ್ಲಿ ಅಂತ ತಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್.
ಸುವರ್ಣ ದಿನ ಅಂತಲೂ ಹೇಳ್ಬೋದು. ಯಾಕೆ ಅಂತಂದರೆ ನನ್ನ ಸ್ನೇಹಿತ ಜಯರಾಮ್ ಎಲ್ಲೋ ಹುಟ್ಟ, ಎಲ್ಲೋ ಬೆಳೆದ, ನಾವು ಅಷ್ಟೇ ಎಲ್ಲೋ ಹುಟ್ಟಿದ್ದೀವಿ, ಎಲ್ಲೋ ಬೆಳೀತಾ ಇದ್ದೀವಿ, ಎಲ್ಲೋ ಹೆಸರು ಮಾಡ್ತಾ ಇದ್ದೀವಿ. ಸೇಮ್ ವ್ಯಕ್ತಿತ್ವ ಇರುವಂಥ ಜಯರಾಮ್. ಹಾಗೇನೆ ಇವತ್ತು ಮಳವಳ್ಳಿಲಿ ನಮ್ಮ ಸ್ನೇಹಿತ, ನನ್ನ ಚೈಲ್ಡ್ಹುಡ್ ಫ್ರೆಂಡು, ನನ್ನ ಬ್ರದರೇ, ಈ ಒಂದು ಫಾರ್ಮ್ ಹೌಸಲ್ಲಿ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಹಾಗೂ ಏನು ಇವತ್ತು ಫಾರಿನ್ ಐಕಾನ್ ಹುಟ್ಟಾಕುದೇ ಜಯರಾಮ್. ನಾವು ಅವರು ಒಂದು ಹಿಂಗೆ ಮಾತಾಡ್ತಾ ಜಗದೀಶ್ ಎಲ್ಲ ಕುಂತಿದ್ದಾಗ ಒಂದು ಫಾರಿನ್ ಹೋಗ್ಬೇಕು ಅಂತಂದಾಗ ಒಂದು 4 ಜನ ಹೋಗೋಣ ಅಂತ ಪ್ಲಾನ್ ಮಾಡೋದು. ಆ 4 ಜನಕ್ಕೆ ಹೋಗಿ ಇವತ್ತು 30 ಜನ 35 ಜನ ಆಯ್ತು. ವಿಜಯನಗರದಿಂದ ಹಿಡಿದು ಎಲ್ಲ ಹಳ್ಳಿಗಳಿಂದ ಹಿಡಿದು ಎಲ್ಲಾ ಸ್ನೇಹಿತರುಗಳು ಇಲ್ಲಿದ್ದೀವಿ. ಪಾಂಡವಪುರ ಆಗ್ಬೋದು, ನಾಗಮಂಗಲ ಆಗ್ಬೋದು, ಕೆ ಆರ್ ನಗರ ಆಗ್ಬೋದು, ಕೆ ಆರ್ ಪೇಟೆ ಆಗ್ಬೋದು, ಮಳವಳ್ಳಿ ಆಗ್ಬೋದು, ರಾಮನಗರ ಆಗ್ಬೋದು, ಜೊತೆಗೆ ಕನಕಪುರ ಆಗ್ಬೋದು, ಮದ್ದೂರು ಆಗ್ಬೋದು, ಕೊಳ್ಳೇಗಾಲ ಆಗ್ಬೋದು, ಎಲ್ಲಾ ಕಡೆ ಜನನೂ ಇಲ್ಲಿದ್ದೀವಿ.
ಮದ್ದೂರು ಅಂತ ಹೇಳ್ರಿ, ಮದ್ದೂರು ಹೇಳ್ರಿ, ಮದ್ದೂರು ಹೇಳ್ರಿ, ಮದ್ದೂರ
ಆಯ್ತಾ? ಈ ಸಂಘಟನೆ ಸೇರ್ಸೋದಿದೆಯಲ್ಲ ಅಷ್ಟು ಸುಲಭ ಅಲ್ಲ, ಜನಗಳನ್ನ ಸೇರ್ಸೋದಿದೆಯಲ್ಲ ಅಷ್ಟು ಸುಲಭ ಅಲ್ಲ. ಒಳ್ಳೊಳ್ಳೆ ಉದ್ಯಮಿಗಳು ಇಲ್ಲೆಲ್ಲರೂ ಇರುವಂಥದ್ದು, ಎಲ್ಲರೂ ಆ ಟೈಮ್ನ ಕೊಟ್ಟು ಬಂದು ಈ ಸಂದರ್ಭದಲ್ಲಿ ಎಲ್ಲರೂ ಸಹಕರಿಸ್ಕೊಂಡು ಎಲ್ಲ ಒಂದು ಒಗ್ಗಟ್ಟಿನಲ್ಲಿ ನಾವೆಲ್ಲ ಇದ್ದೀವಿ. ಒಂದು ಪಾರ್ಟಿ ಆಗ್ಬೋದು, ಇಲ್ಲ ಒಂದು ಉತ್ಸವದ ದಿನ ಆಗ್ಬೋದು, ನಾವೆಲ್ಲರೂ ಮಾಡ್ತಾ ಇದ್ದೀವಿ. ನಮ್ಮ ಜಯರಾಮ್ಗೆ ಆಯುಷು ಆರೋಗ್ಯ ಕೊಡ್ಲಿ, ಚಾಮುಂಡಿ ತಾಯಿ ಒಳ್ಳೇದ್ ಮಾಡ್ಲು, ಇದೇ ತರ ಲೀಡರ್ ಆಗಿ ಬೆಳೀಲಿ. ಆ ಸ್ನೇಹ ಬಳಗ ಪರಮೇಶ್ವರ್ ಆಗ್ಬೋದು, ನಮ್ಮ ರಾಜಣ್ಣ, ಇಡೀ ಟೀಮು ಅವರೆಲ್ಲ ಒಳ್ಳೊಳ್ಳೆ ಲೀಡ್ರು. ನಮ್ಮ ಈ ಕಡೆ ವ್ಯಾಪ್ತಿಯ ಆನಂದು, ಈ ಕಡೆ ಮಲ್ಲೇಶು, ಈ ಕಡೆ ಎಲ್ಲ ನಮ್ಮ ನಂಜುಂಡೇಗೌಡರು, ಪ್ರತಿಯೊಬ್ರು ಸಹ ಎಲ್ಲರೂ ಬಂದು ಸಹಕರಿಸಿ ಈ ಒಂದು ಸಂದರ್ಭನ ಯಶಸ್ವಿಯಾಗಿ ಗೊಳಿಸ್ತಾ ಇದ್ದಾರೆ. ಇದೇ ಕಂಟಿನ್ಯೂಟಿ, ಇದೇ ಸ್ನೇಹ ಬಳಗ ಯಾವಾಗ್ಲೂ ಉನ್ನತವಾಗಿ ಬೆಳೀಲಿ ಎಲ್ಲರೂ. ಜೊತೆಗೆ ಈ ಸಂದರ್ಭದಲ್ಲಿ ನಮ್ಮ ವಿಜಯ್ ಬಗ್ಗೆನೂ ಮಾತಾಡ್ಬೇಕು. ಅವನದು ಹುಟ್ಟುಹಬ್ಬ, ಅವರು ನಮ್ಮ ಜಯರಾಮ್ ಒಂಥರ ಚೈಲ್ಡ್ಹುಡ್ ಫ್ರೆಂಡು, ಅವರು ಸಹ ಉದ್ಯಮಿಯಾಗಿ ಬಹಳಷ್ಟು ಹೆಸರು ಗಳಿಸಿ ಬೆಳೀತಿದ್ದಾರೆ. ಅವ್ರಿಗೂ ಸಹ ಚಾಮುಂಡಿ ತಾಯಿ ಒಳ್ಳೇದ್ ಮಾಡ್ಲಿ. ಅವರು ಒಳ್ಳೆ ಉದ್ಯಮಿಯಾಗಿ ಬೆಂಗಳೂರಲ್ಲಿ ಒಳ್ಳೆ ವ್ಯವಹಾರಿಕವಾಗಿ ನಿಂತಿದ್ದಾರೆ. ಆ ತಾಯಿ ಒಳ್ಳೆ ವ್ಯವಹಾರವಾಗಿ ಬೆಳೆದು ಅವರು ಒಂದು ಹೋಟೆಲ್ ಉದ್ಯಮದಲ್ಲಿ ಬೃಹತ್ತಾಕಾರ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಹಾಗೂ ಏನು ಫಾರಿನ್ ಐಕಾನ್ ಇವತ್ತು ಒಂದು ತೀರ್ಮಾನ ತಗೊಂಡಿದ್ದೀವಿ, ಅದು ನೆಕ್ಸ್ಟ್ ಲಿಮಿಟ್ ಆಗಿ ಫಾರಿನ್ ಇಂದಿರೋದು ಎಲ್ಲಾ ಕಡೆನೂ ಹರಿದಾಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ.
ದಯಮಾಡಿ ಫಾರಿನ್ ಐಕಾನ್ ಗ್ರೂಪ್ನ ಸರ್ವ ಸದಸ್ಯರನ್ನ ಈ ರೀತಿ ಇಡಿಯಾಗಿ ಒಂದಿನ ನೋಡಬೇಕು ಅಂತ ಬಯಸ್ತಿದ್ದೆ.
ಅನಿಲ್, ಅನಿಲ್.
ಖಂಡಿತವಾಗ್ಲೂ ಇವತ್ತು ನೋಡಿ ಖುಷಿ ಆದದ್ದು. ಮತ್ತೆ ನನಗೆ ಇವತ್ತು ಇನ್ನೊಂದು ವ್ಯಥೆ ಆಯ್ತಿದೆ, ದುಃಖ ಆಯ್ತಿದೆ. ಏನದು ಅಂದ್ರೆ, ಇದನ್ನ ಒಂಥರ ಬರ್ಕಾಸ್ ಪಾರ್ಟಿ ಅನ್ನೋ ತರಕ್ಕೆ ಬಿಂಬಿಸ್ಬಿಟ್ಟಿದೀವಿ. ದಯಮಾಡಿ ಯಾರೂ ಸಹ ಒಂದು ನಿಮಿಷ. ಯಾರು ಸಹ ಇದನ್ನ ಅಂತ್ಯ ಕೊನೆಯ ಪಾರ್ಟಿ ಅಂತ ಅಂದ್ರೆ ನಮ್ಗೆ ಬಹಳ ನೋವಾಗುತ್ತೆ.
ಇಲ್ಲ, ಕಂಟಿನ್ಯೂ ಆಗುತ್ತೆ ಕಣ, ಬರ್ತಡೇ.
ಇದನ್ನ ಮುಂದುವರಿಸಬೇಕು ದಯಮಾಡಿ ಅಂತ ನಾನು ಬಹಳ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಈ ಹಣಕಾಸಿನ ವ್ಯವಹಾರಕ್ಕೆ ಅಂತ್ಯ ಅಷ್ಟೇ. ನೀವು ಏನು, ನಾನು ಎಕ್ಸಸ್ ಎತ್ಕೊಂಡಿದ್ದೀನಿ, ನಾನು 2 ಲಕ್ಷ ರೂಪಾಯಿ ಎತ್ಕೊಂಡಿದ್ದೀನಿ.
ಏ, ಅದೆಲ್ಲ ಇಲ್ಲಿ ಮಾತಾಡ್ಬೇಡ.
ಅಲ್ಲಲ್ಲ ಅಲ್ಲಲ್ಲ ಆಗ ಅಲ್ಲಲ್ಲ ಅಲ್ಲ ಆಯ್ತು ಆಯ್ತು ಅದು ಅದಕ್ಕಷ್ಟೇ ಅಂತ್ಯ,
ಇದು ಬೇರೆಯವ್ರವ್ರ. ಬೇಡ, ಬೇಡ.
ಮಾತ್ರ ಮಾತಾಡಿ.
ಅದಕ್ಕಷ್ಟೇ ಅಂತ್ಯ.
ಬರ್ತಡೇ ವಿಷಯ ಮಾತಾಡ.
ದಯಮಾಡಿ ಏನು ಏನು ಅಲ್ಲಲ್ಲ, ದಯಮಾಡಿ ವ್ಯವಹಾರಿಕವಾದ ಒಂದು ಮಾತುಕತೆ ಅಂತ್ಯ ಮಾಡ್ಕೊಳ್ಳಿ.
ಏ, ಯಾಕೆ ಮಾತಾಡ್ತೀರಿ ಇಲ್ಲಿ? ಫಂಡ್ ಪಾರ್ಟಿ ಮಾತಾಡಂಗಿಲ್ಲ ಇಲ್ಲಿ.
ಸ್ನೇಹ ಪರವಾಗಿ ಎಲ್ಲರೂ ಸಹ ಜಯರಾಮಣ್ಣರು ಒಂದು ಕಳಕಳಿ ಮನವಿ, ಎಲ್ಲರೂ ಈ ಗ್ರೂಪ್ ಇನ್ನೂ ಎತ್ತರಕ್ಕೆ ಬೆಳಿಬೇಕು, ಇನ್ನೂ ಹೆಚ್ಚು ಹೆಚ್ಚು ಸ್ನೇಹ ಸಂಪರ್ಕಗಳು ಬೇಕು. ಆ ಮೂಲಕ ನಮಗೂ ಸಹ ಪರೋಕ್ಷವಾಗಿ ವೈಯಕ್ತಿಕವಾಗೂ ಸಹ ನನಗೆ ಸಾಥ್ ಸಿಕ್ತು. ನಾನು ಈ ಗ್ರೂಪಿಗೆ ಸೇರೋಕೆ ನಮ್ಮ ಸ್ನೇಹಿತರಾದ ಮಳವಳ್ಳಿ ರುದ್ರೇಗೌಡರು ಸಾಕಷ್ಟು ಬಾರಿ ಕನ್ವಿನ್ಸ್ ಮಾಡಿದ್ರು, ನಾನು ಒಪ್ಪಲೇ ಇಲ್ಲ. 2-3 ದಿನ ಬರೋಕೆ ಮನಸ್ಸು ಮಾಡಲಿಲ್ಲ. ಜಯರಾಮಣ್ಣವ್ರದ್ದು ಒಂದು ಲಯನ್ ಪ್ರೋಗ್ರಾಮ್ಗೆ ಪಾಂಡವಪುರಕ್ಕೆ ಬಾ ನೀನಲ್ಲಿ ನೋಡುವಂತೆ, ನಮ್ಮ ಸ್ನೇಹಿತರುಗಳು ನೋಡುವಂತೆ, ನೀನು ಆಮೇಲೆ ನೀನು ಗ್ಯಾದರ್ ಆಯ್ತಿ ಹಾಗೆ ಅಂತ ಕರ್ಕೊಬಂದರು. ನನಗೆ ಮಧು ಸ್ನೇಹಿತರು, ರುದ್ರೇಗೌಡರು ಸ್ನೇಹಿತರು ಬಿಟ್ಟರೆ ಉಳಿದು ಯಾರೂ ಸಹ ನನಗೆ ಪರಿಚಯ ಇರಲಿಲ್ಲ. ಹೊಸದಾಗಿ ನೀವೆಲ್ಲ ಸ್ನೇಹಪರ ಜೀವಿಗಳು, ಒಳ್ಳೆಯವರು, ನನಗೆ ಬೆಳೆವಂಥವ್ರಿಗೆ ತುಂಬ ಒಳ್ಳೆಯ ಸಾಥನ ಕೊಡುವಂಥವ್ರು. ಗ್ರೂಪ್ ಸೇರಿದ ಮೇಲೆ ಕಟೇರಿ ಪ್ರಸನ್ನ, ಜಯರಾಮಣ್ಣ, ಇಲ್ಲೊಂದು ಅನಾಹುತ ದೈತ್ಯಗೌಡರು ವೈಫ್ ತೀರೋಗ್ಬಿಟ್ರು. ನಾನು ಆಕ್ಸಿಡೆಂಟ್ ಕೇಸಲ್ಲಿ ಖ್ಯಾತಿ ಗಳಿಸ್ಬೇಕು ಮತ್ತು ಅದ್ರಲ್ಲಿ ಸಾಧನೆ ಮಾಡಬೇಕು ಅಂತೇಳಿ ನಾನು ಹೊರಡ್ತಿದ್ದೆ. ಬೆಂಬಲವಾಗಿ ಸಾಕಷ್ಟು ಕೇಸ್ಗಳನ್ನ ಮಧು ಅಂತ ಇನ್ನೊಬ್ಬರು ಕಿರಿಯ ಸಹೋದರವರೇ ಎಲ್ಲರೂ ಸಹ ನನಗೆ ಅವಕಾಶಗಳನ್ನ ಕೊಟ್ಟರು. ಅದು ನಾನು ಅವ್ರಿಗೆ ತುಂಬ ನಾಮಿನಲ್ ಆಗಿ ರೀಸನಬಲ್ ಆಗಿ ಫೀಸ್ ತಗೊಂಡು ಅವ್ರು ಬರಬೇಕಾದಂಥ ಬಹಳಷ್ಟು ಹಣನ ಪರಿಹಾರದ ರೂಪದಲ್ಲಿ ಕೊಡಿಸೋಕ್ಕೂ ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಈ ಕಾರಣಗಳಿಗೆ ಒಬ್ರಿಗೊಬ್ರು ಸಾಥ್ ಆಗುತ್ತೆ. ಎಲ್ಲರೂ ಸಹ ಈ ಸ್ನೇಹ ಸಂಪರ್ಕನ ಹೀಗೆ ಉಳಿಸ್ಕೋಬೇಕು ಹಾಗೆ ಅಂತ ನಾನು ಬಯಸ್ತೀನಿ. ಹಾಗೆ
ಸಾಕು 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 ಸಾಕು.
ಜಯರಾಮಣ್ಣವರು ಪಾರ್ಟಿಗೆ ಹೋದಾಗ ಅವರು ಉಳುಮೆ ಮಾಡ್ತಾ ಇರುವಂಥ ಪ್ರೊಜೆಕ್ಟ್ರಲ್ಲಿ ಉಳುಮೆ ಮಾಡುವಂಥ ಸೀನ್ ಶುರುವಾಗುತ್ತೆ. ಅವ್ರು ಭಾಳ ಕಷ್ಟದಿಂದ ಅವರು ಮುಂದೆ ಬಂದವರೇ, ಈ ಹಂತ ತಲುಪೋರು ಎನ್ನುವಂಥದ್ದೆಲ್ಲ ಕೇಳಿದಾಗ ಒಬ್ಬರು ಸಾಧಕರಿಗೆ ಉದಾಹರಣೆ ಅಂತಂದರೆ ಇವ್ರಿಗಿಂತ ದೊಡ್ಡವರಿಲ್ಲ ಅಂತೇಳಿ ನನಗನ್ನಿಸ್ತು. ಖಂಡಿತವಾಗ್ಲೂ ನಾವು ಒಬ್ರಿಗೊಬ್ರು ಪ್ರೇರಣೆ ಆಗಬೇಕು, ಸ್ಫೂರ್ತಿ ಆಗಬೇಕು. ಜಯರಾಮಣ್ಣವ್ರಿಗೆ ಮತ್ತು ವಿಜಯ್ ಅವರು ಇತ್ತೀಚೆಗೆ ಬರ್ತ್ಡೇ ಆಚರಿಸ್ಕೊಂಡವ್ರೆ, ಅವ್ರುಗಳಿಗೆ ಎಲ್ರಿಗೂ ಸಹ ಮತ್ತು ಫಾರಿನ್ ಐಕಾನ್ ಗ್ರೂಪ್ನ ಎಲ್ರಿಗೂ ಸಹ ತಾಯಿ ಚಾಮುಂಡೇಶ್ವರಿ ಆಯುಷು ಆರೋಗ್ಯ ಕೊಡಲಿ, ಎಲ್ಲ ಆರೋಗ್ಯವಾಗಿರುವ, ನಗ್ನಗ್ತಾ ಇರುವ ಸ್ನೇಹಪರ ಸಂಬಂಧವನ್ನು ಮುಂದುವರಿಸುವ ಹಾಗೆ ಅಂತೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ನಿಮ್ಮನು ನೀಡಿತು ದೈವವು ನನಗೆ, ನನ್ನಯ ಪ್ರಾಣವು ಮೀಸಲು ನಿಮಗೆ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸ ಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ, ಆ ಮಾಯಗಾರ ತಾನು ಗಿರಿಯಲಿಲ್ಲವೋ, ಗುಡಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳು ನೀನು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ.